ನಮಸ್ಕಾರ ವೀಕ್ಷಕರೇ, C L nine Kannada ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಎಸ್ಕೆ ಹೈಸ್ಕೂಲ್ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಸರ್ವರಿಗೂ ಸ್ವಾಗತ ಕೋರಿದ ಶಿಕ್ಷಣಾಧಿಕಾರಿಯಾದ ಪ್ರತಿಭಾ ಪಾಟೀಲ್ ಎಲ್ಲ ಗಣ್ಯರಿಗೆ ಸ್ವಾಗತ ಕೋರಿದರು. ತಾಲೂಕಾ ದಂಡಾಧಿಕಾರಿಗಳಾದ ಮಂಜುಳಾ ನಾಯಕ ಮಾತನಾಡಿ, ಭಾರತ ರತ್ನ ಬಿಆರ್ ಅಂಬೇಡ್ಕರ್ ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಅನೇಕ ಮೇಧಾವಿಗಳ ತಂಡ ರಚನೆಯಾಯಿತು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಜನವರಿ ಇಪ್ಪತ್ತಾರರಂದು ಹೊಸ ಸಂವಿಧಾನವನ್ನ ಜಾರಿಗೆ ತಂದಿದ್ದು ವಿಶ್ವದ ಅತ್ಯುತ್ತಮ ಕಾಯ್ದೆಗಳ ಭಂಡಾರವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದ ನಿಖಿಲ್ ಕತ್ತಿ ಮಾತನಾಡಿ, ಎಲ್ಲ ಗಣ್ಯಮಾನ್ಯರಿಗೆ ಎಪ್ಪತ್ತೈದನೇ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸಬೇಕು, ಇನ್ನು ಹಲವಾರು ಬದಲಾವಣೆ ಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗಣ ಅಧ್ಯಕ್ಷತೆ ವಹಿಸಿದ ಶ್ರೀ ಅಭಿನವ ಮಂಜುನಾಥ ಸ್ವಾಮಿಗಳು, ಕ್ಯಾರಗುಡ್ಡ ತಾಲೂಕಾ ಆಡಳಿತ ಅಧಿಕಾರಿ ಪ್ರವೀಣ್ ಕಟ್ಟಿ, ಪುರಸಭೆ ಅಧಿಕಾರಿ ಕಿಶೋರ್ ಬೆನ್ನಿ ಹಾಗೂ ತಾಲೂಕಾ ಅಧಿಕಾರಿಗಳು ಹುಕ್ಕೇರಿ ನಗರದ ಎಲ್ಲ ಶಾಲೆಗಳ ಮುದ್ದು ವಿದ್ಯಾರ್ಥಿಗಳಿಗೆ ಬಹುಮಾನ ಹಾಗೂ ಪ್ರಮಾಣ ಪತ್ರ ವಿತರಿಸಿದರು. ಉಪನ್ಯಾಸಕರು ಹಾಗೂ ಸಮಸ್ತ ಜನರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸುನೀಲ್ ಲಾಳ್ಗೆ, C L nine Kannada news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
बोलो भारत माता भारत माता की जय। वंदे मातरम, वंदे मातरम।
ಬಂಧುಗಳೇ, ಎಪ್ಪತ್ತೈದನೆಯ ಗಣರಾಜ್ಯ ದಿನದ ವರ್ಗದವರ ಪರವಾಗಿ ಇದಂತ ನಮ್ಮ ಕ್ಷೇತ್ರದ ಪ್ರತಿದಿನ ಜನಪ್ರಿಯ ತಹಸೀಲ್ದಾರರಂತ ಶ್ರೀಮತಿ ಮಂಜುಳಾ ನಾಯ್ಕ ಮೇಡಮ್ ಅವರು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಂತ ಶ್ರೀ ಪ್ರವೀಣ್ ಶೆಟ್ಟಿ ಸರ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮೇಡಮ್ ಅವರು, ವಿವಿಧ ಇಲಾಖೆಗಳ ಗಣ್ಯರು, ಊರಿನ ಶಾಲೆಗಳ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ಗಣರಾಜ್ಯದ ಹಾರ್ದಿಕ ಶುಭಾಶಯಗಳನ್ನ ನಿಮಗೆ ತಿಳಿಸ್ತಾ ಇದ್ದೇನೆ. ಈಗ ಪೂಜೆ ಒಂದು ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ ಗಣ್ಯಮಾನ್ಯರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಂತ ಶ್ರೀಯುತ ಪ್ರವೀಣ್ ಕಟ್ಟಿ ಸರ್ ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
Good morning, sir. Happy Republic Day, sir. May I have your permission to commence the parade, sir? Hello.
Jana Gana Mana ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಸುಹಾಗೆ ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ.
बोलो भारत माता की.
ಹಾಗೇನೆ ಈಗಾಗಲೇ ಧ್ವಜಾರೋಹಣವನ್ನ ನೆರವೇರಿಸಿ ಸಂಪೂರ್ಣವಾಗಿ ತಾಲೂಕಾ ಮಟ್ಟದಲ್ಲಿ ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಬಹಳ ವ್ಯವಸ್ಥಿತವಾಗಿ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳನ್ನ ಕರೆದುಕೊಂಡು, ಎಲ್ಲ ಶಾಲಾ ಮಕ್ಕಳನ್ನ ಕರೆದುಕೊಂಡು ಆ, ಬಹಳ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನ ನೇತೃತ್ವವನ್ನು ವಹಿಸಿರ್ತಕ್ಕಂಥವ್ರು, ಈಗಾಗಲೇ ಧ್ವಜಾರೋಹಣವನ್ನು ನೆರವೇರಿಸಿರ್ತಕ್ಕಂಥವ್ರು ನಮ್ಮ ತಾಲೂಕಿನ ಮಾನ್ಯ ತಹಸೀಲ್ದಾರರಾಗಿರ್ತಕ್ಕಂಥ ಆ, ಶ್ರೀಮತಿ ಮಂಜುಳಾ ನಾಯಕ್ ಮೇಡಮ್ ಅವರನ್ನು ಕೂಡ ನಾನು ಈ ಒಂದು ವೇದಿಕೆಗೆ ತುಂಬು ಹೃದಯದಿಂದ ತಾಲೂಕು ಆಡಳಿತದ ಪರವಾಗಿ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದೀನಿ ರೀ ಮೇಡಮ್. ಹಾಗೇನೆ ಆ ವೇದಿಕೆಯಲ್ಲಿ ಅಲ್ ಆ, ಇರ್ತಕ್ಕಂಥ ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಆ, ಸನ್ಮಾನ್ಯ ಶ್ರೀ ಪ್ರವೀಣ್ ಕಟ್ಟಿ ಸರ್ ಅವರನ್ನು ಕೂಡ ನಾನು ಈ ಒಂದು ವೇದಿಕೆಗೆ ತುಂಬು ಹೃದಯದಿಂದ ತಾಲೂಕು ಆಡಳಿತದ ಪರವಾಗಿ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಸ್ವಾಗತವನ್ನ ಮಾಡಿಕೊಳ್ತಾ.
ಆಸೀನರಾಗಿರುವಂಥ ಮತ್ತು ಒಂದು ಈ ಗಣರಾಜ್ಯೋತ್ಸವ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವದ ಅಂಗವಾಗಿ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂಥ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ನೆಚ್ಚಿನ ನಾಯಕರಾಗಿರುವಂಥ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಸರ್, ಮಾನ್ಯ ಶಾಸಕರು, ಹುಕ್ಕೇರಿ ಮತಕ್ಷೇತ್ರ ಹೇಳ್ತಾ, ಅದೇ ತೆರನಾಗಿ ನಮ್ಮ ಒಂದು ಕ್ಯಾರಗುಡ್ಡ ಮಹಾಸ್ವಾಮಿಗಳು ಕೂಡ ಅವರ ಒಂದು ವೇದಿಕೆಯಲ್ಲಿ ಅವರ ಒಂದು ಘನ ಉಪಸ್ಥಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಒಂದು ತಾಲೂಕು ಆಡಳಿತಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಸಲ ಅತ್ಯಂತ ವಿಜೃಂಭಣೆಯಿಂದ ಮತ್ತು ರಾಷ್ಟ್ರಭಕ್ಷ ಭಕ್ತಿಯಿಂದ ಒಂದು ಆಚರಿಸುತ್ತೇವೆ. ಭಾರತದ ಗಣರಾಜ್ಯ ಸ್ಥಾಪನೆ ಮತ್ತು ಸ್ವತಂತ್ರ ರಾಷ್ಟ್ರದೊಳಗಿನ ಏಕೀಕರಣದಲ್ಲಿ ಬಹು ಮುಖ್ಯ ಪಾತ್ರವನ್ನು ಅವರು ಕೂಡ ವಹಿಸಿದ್ದರು. ಅವರನ್ನ ಭಾರತದ ಏಕೀಕರಣ ನೇತಾರ ಎಂದು ಕೂಡ ಕರೆಯಲಾಗುತ್ತದೆ. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು. ನಮ್ಮೊಂದಿಗೆ ಸ್ವತಂತ್ರಗೊಂಡ ಅನೇಕ ರಾಷ್ಟ್ರಗಳು ಇಂದು ಹಲವಾರು ಸಮಸ್ಯೆಗಳಿಂದ ಸಂಕಷ್ಟದಲ್ಲಿದೆ. ಅನೇಕ.
ಮೊಟ್ಟ ಮೊದಲಿಗೆ ತಮ್ಮೆಲ್ಲರಿಗೂ ಎಪ್ಪತ್ತೈದನೆಯ ಗಣತಂತ್ರ ದಿವಸದ ಶುಭಾಶಯಗಳು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತ ಕೆಲವು ಡೆಮೋಕ್ರಸಿಯಾಗಿ ವರ್ಲ್ಡಲ್ಲೇ ಅತಿ ದೊಡ್ಡ ಡೆಮೋಕ್ರಸಿಯಾಗಿ ಹೊರಹೊಮ್ಮಿದೆ. ಅದರ ಕಾರಣ ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರನ್ನು ಇವತ್ತು ನಾವೆಲ್ಲರೂ ನೆನೆಸ್ಕೋಬೇಕು, ಸ್ಮರಿಸ್ಬೇಕು. ಯಾಕಂದ್ರೆ ಅವ್ರು ಕೊಟ್ಟಂತ ಮಾರ್ಗದರ್ಶನ ಇಚ್ಛೆ ಪಡ್ತೀನಿ.
ಅದರ ಜೊತೆಗೆ ಇನ್ನೂ ಹಲವಾರು ಚೇಂಜಸ್ ನಮ್ಮ ದೇಶದಲ್ಲಿ ಬೇಕಾಗಿದೆ. ಅವರು ಬರೆದಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಕಾಸ್ಟ್ ಅಂದ್ರೆ ಅವತ್ತಿನ ಕಾಲದಲ್ಲಿ ಬೇಕಾಗಿದಂತ ಪ್ರಾಬ್ಲಮ್ಸ್ ಸೊಲ್ಯೂಷನ್ ಕೊಟ್ಟಂತದ್ದು ಕಾಸ್ಟ್, ಅಂದ್ರೆ ಈಕ್ವಾಲಿಟಿ, ಕಾಸ್ಟ್ ಈಕ್ವಾಲಿಟಿ. ಕಳೆದ ಒಂಬತ್ತು ತಿಂಗಳಿಂದ ನಾನು ಶಾಸಕರಾಗಿ ಆಯ್ಕೆ ಮಾಡಿದ್ವಿ. ನಮ್ಮ ತಂದೆಯವರು ತಂದಂತ ಮೂರ್ ಸಾವಿರ ಮನೆಗಳನ್ನ ಈ ಸರ್ಕಾರದಲ್ಲಿ ಹೋಲ್ಡ್ ಮಾಡಿದಂತ ಕೆಲಸ, ಅದನ್ನ ಕ್ಲಿಯರ್ ಮಾಡಿ ಮೂರ್ ಸಾವಿರ ಮನೆ, ಮೂವತ್ತೆರಡು ಆ ಪಂಚಾಯತಿಗಳಿಗೆ ಮೂರ್ ಸಾವಿರ ಮನೆಗಳನ್ನ ತರುವ ವ್ಯವಸ್ಥೆ ಮಾಡಿದ್ವಿ. ಅದರ ಜೊತೆಗೆ ನಮ್ಮ ತಂದೆಯವರು ಏನು ಹತ್ತೊಂಬತ್ತು ಹೊಸ ಕೆರೆಗಳನ್ನ ಮಾಡಿದ್ರು, ಅದಕ್ಕೆಲ್ಲ ಲ್ಯಾಂಡ್ ಎಕ್ವಿಸಿಷನ್ ಬಿಲ್ ಅನ್ನ ಕ್ಲಿಯರ್ ಮಾಡಿಸೋ ಕೆಲಸವನ್ನು ಮಾಡಿದೀನಿ. ಅದರ ಜೊತೆಗೆ ಮೊನ್ನೆ ತಾನೆ ಡಿ ಕೆ ಶಿವಕುಮಾರ್ ನಮ್ಮ ಡಿ ಡಿ ಸಿ ಎಂ ಅವ್ರಿಗೆ ಭೇಟಿಯಾಗಿ ನಮ್ಮ ಉದ್ಯಾನ ಕಾಶಿ ಏನ್ ತಡೆ ಹಿಡಿದಿರು ಅದನ್ನು ಕೂಡ ಚಾಲನೆ ಕೊಡಕ್ಕೆ ಅವರು ವರ್ಕ್ ಆರ್ಡರ್ ಇಶ್ಯೂ ಮಾಡಕ್ಕೆ ಬರೆದು ಕೊಟ್ಟಿದ್ದಾರೆ. ಇನ್ನು ಕೆಲವು ದಿವಸದಲ್ಲಿ ಆ ಕೆಲಸ ಕೂಡ ಚಾಲು ಆಗುತ್ತೆ, ಉದ್ಯಾನ ಕಾಶಿ ಕೆಲಸ ಚಾಲು.
ಭಾರತೀಯ ಸಂಸ್ಕೃತಿ ಪರಂಪರೆ ಏನನ್ನ ಕಲಿಸ್ತದೆ ಅಂದ್ರೆ, ಹಸಿದು ಉಣ್ಣುವುದು ಸಂಸ್ಕೃತಿ, ಹಸಿಯದೆ ಉಣ್ಣುವುದು ವಿಕೃತಿ. ತಾನು ಹಸಿದರೂ ಇನ್ನೊಬ್ಬರ ಹೊಟ್ಟೆಯನ್ನು ತುಂಬಿಸುವುದೇ ಭವ್ಯ ಭಾರತೀಯ ಸಂಸ್ಕೃತಿ ಅಂತಕ್ಕಂಥದ್ದನ್ನ ಸಂವಿಧಾನ ಸಮಾಜಕ್ಕೆ ತೋರಿಸಿಕೊಡ್ತದೆ. ಎಲ್ಲರನ್ನ ಹೊಟ್ಟೆ ತುಂಬಿಸ್ತದೆ, ಅದು ಅನ್ನದಿಂದನೋ ಜ್ಞಾನದಿಂದನೋ ಅಥವಾ ಉದ್ಯೋಗದಿಂದನೋ. ಉಣ್ಣುವ ಅನ್ನ ಅನ್ನವೇ ಆಗಬೇಕಂತನ್ನಲ್ಲ, ಎಲ್ಲ ರೀತಿಯಿಂದ ಹಸಿವನ್ನ ನೀಗಿಸ್ತಕ್ಕಂಥ ಒಂದು ಶಕ್ತಿ ಪವಿತ್ರವಾಗಿರ್ತಕ್ಕಂಥ ಸಂವಿಧಾನಕ್ಕದೆ. ಆ ಸಂವಿಧಾನದ ಆಧಾರದ ಮೂಲ ತಳಹದಿ ಮೇಲೆ ಎಲ್ಲ ವಿದ್ಯಾರ್ಥಿಗಳು, ನಮ್ಮ ಶಾಸಕರು ತಿಳಿಸ್ಪಡಿಸಿದಂಗೆ ಜಾತಿ ಮನೋವಾದಗಳು ಅಥವಾ ಪಂಥ ಪಂಗಡಗಳು, ಧರ್ಮ ಭೇದಗಳು ಇವುಗಳನ್ನ ತಲೆಯೊಳಗೆ ಹಾಕಿಕೊಳ್ಳಲಾರದೆ ಭವ್ಯ ಭಾರತವನ್ನ ಯಾವ ದೃಷ್ಟಿಯಿಂದ ಜಗತ್ತಿಗೆ ದೊಡ್ಡವನನ್ನಾಗಿ ಮಾಡಬೇಕು ಅನ್ನುವ ಪರಿಕಲ್ಪನೆಯನ್ನ ವಿದ್ಯಾರ್ಥಿಗಳ ತಲೆಯಲ್ಲಿ ಎಲ್ಲ ಶಿಕ್ಷಕರು, ಪಾಲಕರು, ಪೋಷಕರು ತುಂಬಿದ್ದೇ ಆದ್ರೆ ನಮ್ಮ ಈ ದೇಶ ಕುವೆಂಪು ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಈ ಭಾರತ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವಕ್ಕೆ ಭಾಗಿಯಾಗಿದ್ದೇವೆ. ಈ ಎಪ್ಪತ್ತೈದರ ಅದ್ಭುತ ಗಳಿಗೆಯಲ್ಲಿ ಸಾಕ್ಷಿಯಾಗಿರ್ತಕ್ಕಂಥ ಅಮೃತ ಮಹೋತ್ಸವದೊಳಗೆ ನಾವೆಲ್ಲ ಸಾಕ್ಷಿಯಾಗಿರ್ತಕ್ಕಂಥದ್ದು ಬಿಳಿ ಹಸಿರು ಎಂಬತಕ್ಕಂಥ ಮೂರು ಬಣ್ಣಗಳಿಂದ ಕೂಡಿರ್ತಕ್ಕಂಥ ಆ ಅದ್ಭುತ ಧ್ವಜ ಸುಮ್ಮನೆ ಬಣ್ಣದ್ದಲ್ಲ, ಪ್ರತಿಯೊಂದು ಬಣ್ಣಕ್ಕೆ ತನ್ನದೇ ಆಗಿರ್ತಕ್ಕಂಥ ಧ್ಯೇಯ ಸಿದ್ಧಾಂತವದೇ. ಕೇಸರಿಯ ಸಂಕೇತ ಅಲ್ಲಿ ತ್ಯಾಗದ ಮೂಲವಾಗಿರ್ತಕ್ಕಂಥದ್ದು, ಬಿಳಿಯ ಸಂಕೇತ ಶಾಂತಿಯುತವಾಗಿರ್ತಕ್ಕಂಥದ್ದು, ಹಸಿರಿನ ಸಂಕೇತ ಸಮೃದ್ಧಿಯಾಗಿರ್ತಕ್ಕಂಥದ್ದು. ಈ ದೇಶಕ್ಕಾಗಿ ತ್ಯಾಗ ಮಾಡಿದ ಮಹಾತ್ಮರನ್ನ ಸ್ಮರಣೆ ಮಾಡ್ಕೊಳ್ಬೇಕು, ಶಾಂತಿಯುತದಿಂದ ಹೋರಾಟ ಮಾಡಿರ್ತಕ್ಕಂಥವ್ರನ್ನ ಸ್ಮರಣೆ ಮಾಡ್ಕೊಳ್ಬೇಕು. ಈ ಶಾಂತಿ ಮತ್ತು ತ್ಯಾಗದಿಂದ ಹೋರಾಟ ಮಾಡಿದವರಿಗೆ ರೈತರು ಆಯಾವ ಕಾಲಕ್ಕೆ ಅನ್ನವನ್ನು ನೀಡಿರ್ತಕ್ಕಂಥ ಸಮೃದ್ಧಿಯ ಸಂಕೇತವನ್ನು ನಾವೆಲ್ಲ ನೆನಪು ಮಾಡಿಕೊಂಡು ಆ ತ್ರಿವರ್ಣದ ಧ್ವಜಕ್ಕೆ ಭಕ್ತಿಪೂರ್ವದಿಂದ ನಮಸ್ಕಾರ ಮಾಡಿದ್ವಿ ಅಂತಂದ್ರೆ ಬದುಕು ಸಾರ್ಥಕತೆ ಆಗ್ತದೆ ಮಾತನ್ನ ಸಂದರ್ಭ ತಿಳಿಸಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಮಹೋನ್ನತ ಗಣ್ಯಾತಿ ಗಣ್ಯರಿಗೆ, ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಎಲ್ಲ ಶಿಕ್ಷಕರಿಗೆ, ಅವರಿವರೆನ್ನದೆ ಹುಕ್ಕೇರಿಪುರದ ಎಲ್ಲ ಗುರು ಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ನಿಮ್ಮೆಲ್ಲ.
ನೋಡ್ರಪ್ಪ ಅಲ್ಲಿ. ಆಚರಣೆಯಲ್ಲಿರುವ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಪಥಸಂಚಲನದ ಈಗ ಮೊದಲ ತಂಡವಾಗಿ ಪೊಲೀಸ್ ಇಲಾಖೆಯ ಪೊಲೀಸ್ ಇಲಾಖೆಯವರು ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಮಾನ್ಯ ಶಾಸಕರಾದ ಶ್ರೀಯುತ ನಿಖಿಲ್ ಕತ್ತಿ ಅವರು, ತಾಲೂಕಿನ ದಂಡಾಧಿಕಾರಿಗಳಾದ ಶ್ರೀಮತಿ ಮಂಜುಳಾ ನಾಯಕ್ ಮೇಡಮ್ ಅವರು, ಸಿಪಿಐ ಸಾಹೇಬರಾದಂತ ಮಂತೇಶ್ ಬಸಾಪುರ್ ಸರ್ ಅವರು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತ ಶ್ರೀ ಪ್ರವೀಣ್ ಕಟ್ಟಿ ಸರ್ ಅವರು ಈ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಸನ್ಮಾನ್ಯ ಶಾಸಕರಾದಂತ ನಿಖಿಲ್ ಕತ್ತಿ ಅವರು ಹಾಗೂ ತಾಲೂಕಿನ ದಂಡಾಧಿಕಾರಿಗಳಾದಂತ ಶ್ರೀಮತಿ ಮಂಜುಳಾ ನಾಯ್ಕ್ ಮೇಡಮ್ ಅವರು. ಎರಡನೇ ತಂಡ ಬರ್ತಾ ಇದೆ. ಎಸ್ ಕೆ ಸ್ಕೂಲ್ ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಮಂಜುಳಾ ನಾಯ್ಕ್ ಮೇಡಮ್ ಅವರು, ಪ್ರವೀಣ್ ಕಟ್ಟಿ ಸರ್ ಅವರು, ಮಾಂತೇಶ್ ಬಸಾಪುರ್ ಸರ್ ಅವರು. ಮೂರನೇ ತಂಡ ಜಿ ಎಚ್ ಎಸ್ ಹುಕ್ಕೇರಿ ಈ ಶಾಲೆಯ ವಿದ್ಯಾರ್ಥಿಗಳು ಗೌರವ ವಂದನೆ ಸ್ವೀಕರಿಸ್ತಾ ಇದ್ದಾರೆ ಶ್ರೀಮತಿ ಮಂಜುಳಾ ನಾಯ್ಕ್ ಮೇಡಮ್ ಅವರು, ಶ್ರೀಯುತ ನಿಖಿಲ್ ಕತ್ತಿ ಅವರು, ಮಂತೇಶ್ ಬಸಾಪುರ್ ಸರ್ ಅವರು, ಶ್ರೀ ಪ್ರವೀಣ್ ಕಟ್ಟಿ ಸರ್ ಅವರು. ನಾಲ್ಕನೇ ತಂಡ ಶ್ರೀ ಬಸವೇಶ್ವರ ಪ್ರೌಢಶಾಲೆ ಹುಕ್ಕೇರಿ, ಬಸವೇಶ್ವರ ಪ್ರೌಢಶಾಲೆ ಹುಕ್ಕೇರಿ ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲ್ ಕತ್ತಿ ಸರ್ ಅವರು, ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸಿಪಿಐ ಸಾಹೇಬರು. ಐದನೇ ತಂಡ ಶ್ರೀ ಗುರುಶಾಂತೇಶ್ವರ ಪ್ರೌಢಶಾಲೆ ಹುಕ್ಕೇರಿ, ಶ್ರೀ ಗುರುಶಾಂತೇಶ್ವರ ಪ್ರೌಢಶಾಲೆ ಹುಕ್ಕೇರಿ ಇಲ್ಲಿಯ ವಿದ್ಯಾರ್ಥಿಗಳು ಗೌರವ ವಂದನೆ ಸ್ವೀಕರಿಸ್ತಾ ಇದ್ದಾರೆ ಮಾನ್ಯ ಶಾಸಕರು ಹಾಗೂ ದಂಡಾಧಿಕಾರಿಗಳು, ಸಿಪಿಐ ಸಾಹೇಬರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಆರನೇ ತಂಡ ಟಿಪ್ಪು ಸುಲ್ತಾನ್ ಶಾಲೆ ಹುಕ್ಕೇರಿ ಮಾನ್ಯರು ಗೌರವ ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಜಿಮ್ಖಾನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹುಕ್ಕೇರಿ ಇಲ್ಲಿಯ ವಿದ್ಯಾರ್ಥಿಗಳು ಈಗ ಪಥಸಂಚಲಿಸ್ತಾ ಇದ್ದಾರೆ, ಗೌರವ ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಪ್ರಾಥಮಿಕ ವಿಭಾಗದ ವಿದ್ಯಾರ್ಥಿಗಳು ಮೊದಲನೇದಾಗಿ ಕೆಬಿಎಸ್ ಕೋಟೆಬಾಗ್ ವಿದ್ಯಾರ್ಥಿಗಳು ಗೌರವ ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ ಸನ್ಮಾನ್ಯ ಶಾಸಕ ಸಾಹೇಬರು. ಎರಡನೇ ತಂಡ ಕೆಎಚ್ಪಿಎಸ್ ಗಾಂಧಿನಗರ್ ಶಾಲೆಯ ವಿದ್ಯಾರ್ಥಿಗಳು, ಕೆಎಚ್ಪಿಎಸ್ ಗಾಂಧಿನಗರ್ ಶಾಲೆಯ ವಿದ್ಯಾರ್ಥಿಗಳು ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಮಾನ್ಯ ಶ್ರೀ ನಿಖಿಲ್ ಕತ್ತಿಯವರು, ಮಂಜುಳಾ ನಾಯ್ಕ್ ಮೇಡಮ್ ಅವರು, ಪ್ರವೀಣ್ ಕಟ್ಟಿ ಸರ್ ಅವರು, ಮಂತೇಶ್ ಬಸಾಪುರ್ ಸರ್ ಅವರು.
ಮೂರನೆಯ ತಂಡ ಕೆಜಿಎಸ್ ಕೋಟೆಭಾಗ ಹುಕ್ಕೇರಿ, ಕೆಜಿಎಸ್ ಕೋಟೆಭಾಗ ಹುಕ್ಕೇರಿ ಗೌರವಾನ್ವಿತರು ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ನಾಲ್ಕನೇ ತಂಡ ಶಿವಲಿಂಗೇಶ್ವರ ಹುಕ್ಕೇರಿ ಶಾಲೆಯ ವಿದ್ಯಾರ್ಥಿಗಳು, ಶಿವಲಿಂಗೇಶ್ವರ ಹುಕ್ಕೇರಿ ಶಾಲೆಯ ವಿದ್ಯಾರ್ಥಿಗಳು ಗೌರವ ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಸನ್ಮಾನ್ಯ ಶಾಸಕರು, ತಾಲೂಕಿನ ದಂಡಾಧಿಕಾರಿ ದಂಡಾಧಿಕಾರಿಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ
The Republic Day parade is over, sir. May I seek your permission to march up the parade, sir?
ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು ಅವರು ವಹಿಸಿಕೊಳ್ಬೇಕೆಂದು ಬೇಡುತ್ತಾ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವಪೂರ್ವವಾಗಿ ಅವರನ್ನ ನನಸು ಮಾಡಲಿ ಅಂತೇಳಿ ಅವರಿಗೆ ಶುಭಾಶೀರ್ವಾದಗಳು.
ಹುಕ್ಕೇರಿ. ನಾನು ಝಾನ್ಸಿ ರಾಣಿ.
ತದನಂತರ ತಯಾರಿಲಿರಬೇಕಾದವರು ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಕೋಟೆಬಾಗು ಪ್ರಾಥಮಿಕ ವಿಭಾಗದ ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆಯನ್ನ ಹಾಡ್ಲಿಕ್ಕೆ.